ಎಲ್ಲರಿಗೆ ನನ್ನ ನಮಸ್ಕಾರಗಳು. ಇವತ್ತು ಭಾರತೀಯ ಜನತಾ ಪಾರ್ಟಿ ವತಿಯಿಂದ ಶುಕ್ರವಾರ ಒಳ್ಳೆ ದಿವಸ ಅಂತ ಹೇಳಿ ಒಂದು ಸೆಟ್ ನಾಮಿನೇಷನ್ ನಮ್ಮ ಮಿತ್ರರು, ಮಾಜಿ ಶಾಸಕರು, KKRDB chairman ಅಪ್ಪುಗೌಡರ ಜೊತೆಗೆ, ನಮ್ಮ ಶೋಭಾನಿ ಅಕ್ಕವ್ರ ಜೊತೆಗೆ, ಭೀಮಣ್ಣ ಬಿಲ್ಲವ್ರ ಜೊತೆಗೆ, ಲಿಂಗರಾಜ್ ಬಿರಾದವ್ರ ಜೊತೆಗೆ ಆರು ಜನರು ಹೋಗಿ ನಾಮಿನೇಷನ್ ಫೈಲ್ ಮಾಡಿ ಬಂದಿದ್ದೀವಿ. 18ನೇ ತಾರೀಕು ನಾವು ನಮ್ಮ ಪಾರ್ಟಿ ಕಾರ್ಯಕರ್ತರು ಇನ್ನೊಂದು 3 ಸೆಟ್ ನಾವು ನಾಮಿನೇಷನ್ ಮಾಡೋದಿದೆ. 18ನೇ ತಾರೀಕು ಬೆಳಿಗ್ಗೆ 11 ಗಂಟೆ ನಮ್ಮ ನಗರೇಶ್ವರ ಸ್ಕೂಲಿಂದ ಮೆರವಣಿಗೆ ಶುರು ಮಾಡಿ ಇಲ್ಲಿ 1-1:30ಗೆ ನಾವು DCಗೆ ಇನ್ನೊಂದು ಸೆಟ್ ನಾಮಿನೇಷನ್ ಮಾಡೋರಿದ್ದೀವಿ. ನಾನು ನಿಮ್ಮ ಮುಖಾಂತರ ಕಲಬುರಗಿ ಮತದಾರರಿಗೆ ನಾನು ಕೈ ಜೋಡಿಸಿ ವಿನಂತಿ ಮಾಡಿರ್ತೀನಿ, ನರೇಂದ್ರ ಮೋದಿಜಿಯವರು ಮತ್ತೊಮ್ಮೆ ಪ್ರಧಾನಮಂತ್ರಿ ಆಗಬೇಕು, ಮೂರನೇ ಬಾರಿ ಮತ್ತೊಮ್ಮೆ ನನಗೆ ಅವಕಾಶ ಮಾಡಿಕೊಡ್ರಿ ಅಂತ ಹೇಳಿ ನಾನು ಎಲ್ಲರಿಗೆ ವಂದನೆ ಮಾಡಿ ನಮಸ್ಕಾರ ಮಾಡಿ ವಿನಂತಿ ಮಾಡ್ತೀನಿ. ಧನ್ಯವಾದಗಳು.
ಕರ್ನಾಟಕದ ಹೆಬ್ಬಾಗಿಲಾಗಿರುವಂತಹ ನಮ್ಮ ಕಲಬುರಗಿಯ ಲೋಕಸಭಾ ಕ್ಷೇತ್ರಕ್ಕೆ ಅತ್ಯಂತ ಯಶಸ್ವಿ ಲೋಕಸಭಾ ಸದಸ್ಯರಿಗೆ ಹೆಗ್ಗಳಿಕೆಗೆ ಪಾತ್ರರಾದಂಥ ಮತ್ತು ಎರಡನೇ ಅವಧಿಗೆ ಇವತ್ತು ನಾಮಪತ್ರವನ್ನ ಸಲ್ಲಿಸಿರುವಂತಹ ಡಾಕ್ಟರ್ umesh jadav ಸಾಹೇಬ್ರ ಇವತ್ತು ನಾಮಪತ್ರ ಸಲ್ಲಿಕೆಯನ್ನ ಕಾರ್ಯಕ್ರಮವನ್ನ ಇವತ್ತು DC ಕಚೇರಿಯಲ್ಲಿ ಇವತ್ತು ನಾಮಪತ್ರ ಸಲ್ಲಿಕೆಯನ್ನ ಇವತ್ತಿನ ದಿವಸ ಮಾಡಿದ್ದಾರೆ. ನಾನು ಇಡೀ ಕಲಬುರಗಿಯ ಜಿಲ್ಲೆಯ ಜನತೆಯಲ್ಲಿ ಕೈ ಮುಗಿದು ವಿನಂತಿ ಮಾಡ್ತೇನೆ. ಇವತ್ತು ಪಾರ್ಲಿಮೆಂಟ್ ಸದಸ್ಯರ ಒಂದು ಮಾದರಿಯಾಗಿರುವಂತಹ ಪಾರ್ಲಿಮೆಂಟ್ ಸದಸ್ಯರ ರೀತಿಯಲ್ಲಿ ಇವತ್ತು ಮಾನ್ಯ umesh jadav ಸಾಹೇಬರು 5 ವರ್ಷ ಈ ಭಾಗದ ಅಭಿವೃದ್ಧಿಗಾಗಿ ಮಾನ್ಯ ನರೇಂದ್ರ ಮೋದಿಜಿಯವರ ನೇತೃತ್ವದಲ್ಲಿ ಸೇವೆ ಮಾಡಿದ್ದಾರೆ. ಮತ್ತೊಮ್ಮೆ ವಿಶ್ವಕ್ಕೆ ಇವತ್ತು ಭಾರತದ ಕೀರ್ತಿ ಘನತೆಯನ್ನ ಹೆಚ್ಚಿರುವಂತಹ ಮಾನ್ಯ ನರೇಂದ್ರ ಮೋದಿಜಿಯವರು ಮೂರನೇ ಬಾರಿಗೆ ಈ ದೇಶದ ಪ್ರಧಾನಮಂತ್ರಿ ಆಗ್ಲಿಕ್ಕೆ ಕಲಬುರಗಿಯ ಮಹಾಜನತೆ, ಜಿಲ್ಲೆಯ ಮಹಾಜನತೆ, ಎಲ್ಲ ಸಮಾಜದವರು ಒಂದಾಗಿ ಇವತ್ತು ಮಾನ್ಯ umesh jadav ಸಾಹೇಬರಿಗೆ ಆಶೀರ್ವಾದ ಮಾಡಬೇಕು ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಕೇಳ್ತೇನೆ. ನಮ್ಮ ಹಿರಿಯ ಮುಖಂಡರಾದಂತಹ ಭೀಮಣ್ಣ ಬಿಲ್ಲವ್ ಸರ್ ಅವರು, ನಮ್ಮ ಶೋಭಾ ಬಾಣಿಯಕ್ಕವರು, ಲಿಂಗರಾಜ್ ಬಿರಾದರ್ ಸರ್ ಅವರು ಮತ್ತು ಜಾಧವ್ ಸಾಹೇಬರು, ನಾವೆಲ್ಲರೂ ಸೇರಿ ಇವತ್ತು ನಾಮಪತ್ರವನ್ನು ಸಲ್ಲಿಕೆ ಮಾಡಿದ್ದೇವೆ. ಮತ್ತು 18ನೇ ತಾರೀಕು ಕಲಬುರಗಿ ನಗರದಲ್ಲಿ ಒಂದು ಬೃಹತ್ ಮೆರವಣಿಗೆಯ ಮುಖಾಂತರ ನಮ್ಮ ರಾಜ್ಯ ಅಧ್ಯಕ್ಷರಾದಂತಹ BY Vijendra ಅವರ ನೇತೃತ್ವದಲ್ಲಿ ನಾಮಪತ್ರ ಸಲ್ಲಿಕೆ ಕಾರ್ಯಕ್ರಮವನ್ನು ಆಗೋದಿದೆ. ನಮ್ಮ ನಗರೇಶ್ವರ ಗಂಜ್ ಮೈದಾನದಿಂದ DC ಆಫೀಸ್ವರೆಗೆ ಭವ್ಯವಾದಂತಹ ಮೆರವಣಿಗೆ ಮುಖಾಂತರ ನಾವು ಆ ಒಂದು ಕಾರ್ಯಕ್ರಮವನ್ನ ಮಾಡ್ತಾ ಇದ್ದೇವೆ. ಅದಕ್ಕೆ ನಾನು ಕಲಬುರಗಿಯ ಜನತೆಯಲ್ಲೂ ಕೂಡ ಆ ಕಾರ್ಯಕ್ರಮದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಆ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಬೇಕು ಅಂತ ಹೇಳಿ ಕೂಡ ನಾನು ವಿನಂತಿಯನ್ನ ಮಾಡ್ತೇನೆ.